ಅಲ್ಲವಾ, ಇವ್ ಬಾಳ ಕಿರಿಕಿರಿ ಐತಿ ನಂಗೆ.
ಕಿರಿಕಿರಲ್ಲ, ನಮ್ಮನ್ನ ತಂಡಿ ಬರುವಂಗ ತಪ್ಪ ಮಾಡಿ ಹೊಕ್ಕನಿವ.
ಇವ ಕುಡಿತಾನ?
ಕುಡಿದ್ರು ಕುಡಿಬೋದಾದ್ರ ಮಾದೇವನ್ ರೊಕ್ಕ ತಗೊಂಡ್ ಕುಡಿದು ಬರ್ತಾನಿವ.
ಪಾಪ ಮಾದೇವ್ ಮೇಲೆ ದುಡಿಬೇಕ.
ಆಕಿ ವಾಯ್ ಮಾಡಿ ಹುಟ್ಟಿರ್ತಾನ ರೊಕ್ಕ ಅಂತ ಆಕಿ ಬಂದ್ ಹುಡುಕಾಡ್ತಾನೆ, ಇವ ಅಲ್ಲಿ ಹುಡುಕಾನ.
ನೋಡ್, ನಮ್ಮ ಅವ್ರ ಶಾನ್ಯಾಕದ ಎಲ್ಲಾ ಗೊತ್ತೈತಿ ನಿನ್ ಬಗ್ಗೆ. ಈ ಮನೆ ಹೆಸರು ಮೇಲೆ ಆಕಿ ಹೆಸರು ಬರ್ತೈತೆ.
ನಾನ ಒಂದ್ ದಿವ್ಸ ಕಣ್ಣಾರ ಕಂಡ್ ನಿಂತ್ ನೋಡೇನ, ಅವನ ಇಲ್ಲೇ ಸೇರ ಕುಡಾಕ್ ಕಿತ್ಕೊಂಡ್ ಹೋಗ್ಯಾನ.
ರೊಕ್ಕ.
ಹೋಗ್ಬೇಡ, ಮತ್ ನಾಳೆಗೆ ನೋಡಿ ನಿನ್ನ ನಾನ್ ತೇಳೇನಿ ಅಂದ್ರು ಹೋಗ್ಯಾನ.
ಏನ್ ಮಾಡ್ತಿಪ್ಪ? ಅಜ್ಜ ಜೀವನ ನಿನ್ ಮೇಲೆ.
ಅಜ್ಜ ಜೀವ ಅದಾನ.
ಹ್ಮ್.
ಅದೇನ್ರ ಈ ಸೀರೆ ಹೋಗಂದ್ರ ಬರೀನ ಕೊಡ್ತೀವಿ ಅಡ್ಡತ್ತಿದ್ದ.
ಆ ಹಿಂಗ್ ಕೊಡ್ಬೇಕ. ಇವನೇನಿಲ್ಲ, ಇವು ಅವ್ರ ಕಿಟ್ಟಾರ್ ಹೆಂಗ್ ಮಾಡ್ತಾರ? ಕಿಟ್ಟಾರ್ ಚಲೋ ಅದಾರನ?
ಕಿಟ್ಟಾರಲ್ಲ, ಕೃಷ್ಣ ಮಾಮ ಕಿಂತ್ರ ಕಿರು ಮಾವ ಬಾಳ ಸಣ್ಣ ಅದಾನ.
ಹಾ.
ಅವ್ ಕೃಷ್ಣ ಮಾಮ ಇವ್ರನ್ನ ಮೊದಲು ಹೊಕ್ಕಣವ.
ಅಲ್ಲ, ಇವ್ ಏನಂತ ನಿನ್ಗೆ ಯಾರಿಲ್ಲ, ನಾವ್ ಇಲ್ದಾಗ ನಮ್ ದೊಡ್ಡಪ್ಪ ಗೆತ್ತ ಅಂತ ಹೇಳಿ.
ನಾನ ಇಲ್ದಾಗ ಯಾವತ್ತು ಒಮ್ಮೆ ಮಾದೇವಮ್ಮ ರೊಕ್ಕ ಇಟ್ಟು ಹೋಗ್ಯಾಳ.
ಹಾ.
ಅವನೆಲ್ಲ 200 ತಕೊಂಡ್ 300 ತಕೊಂಡ್ ಹೋಗ್ಯಾನ.
ಹಾ.
ಈ ದನ ಒದ್ರಾಕತ್ತಾವ.
ಹಾ ಹ್ಮ್ ಹ್ಮ್.
ನಮ್ಮ ಅಜ್ಜನ ಇದನ್ನ ಮೇವ ಹಾಕ್ ಹೋಗ್ಯಾನ.
ಹಾ.
ಅದ ಇಲ್ಲಿ ಕಟ್ ಹೋಗಿದ್ರ ಹಂಗ ಹೋಗ್ಯಾನ ನೋಡ್ ಮನಿ ಬಿಟ್ಕೊಂತ. ಅದು ಬ್ಯಾಕ್ ಇಲ್ಲ ಕುಂತೈತಿ.
ಹಾ.
ಮಾದೇವ್ ಬಂದ ಇಲ್ಲಿ ಕದ ಹಾಕಿ ಬಂದ.
ಮತ್ ಬಾಳೆ
ಆಡ್ ಬಿಟ್ಟು ಹೋಗ್ಯಾನ, ಮತ್ತ ಎಮ್ಮಿಗೊಡ್ ಬಿಟ್ಟು ಹೋಗ್ಯಾನ, ಆಡ್ ಬಿಟ್ಟು ಹೋಗ್ಯಾನ.
ಹಿಂಗ್ ಮಾಡ್ರಿ ಬಾಳೆ ಅಂತಾರವ.
ನೀ ಮೇಯಿಸ್ಬೇಕಾಗಿತ್ತು.
ಎಬ್ಸ್ಬೇಕ.
ಅಲ್ಲ, ಮೇಯಿಸ್ಬೇಕಾಗಿತ್ತು.
ಏನ್ ಸೀರೆ ಕುಡ್ದಿವೋ ಏನಂತ ಇವ್ನ್ಯಾಗ ಗೊತ್ತ?
ಮೇಯಿಸ್ಬೇಕಾಗಿತ್ತು.
ಆದ್ರೂ ಎಬ್ಸ್ಬೇಕಿಲ್ಲ.
ಏನು?
ನಾ ಎಬ್ಸಿದ್ ನನ್ಗ್ ಗೊತ್ತಾಗತ್ ನಾನ.
ಹಂಗಲ್ಲಪ್ಪ, ಎಮ್ಮಿ ಕಟ್ಟಿ ಹೋಗಿದ್ನ.
ಹಂಗೂ ಅಲ್ಲ ಹಿಂಗೂ ಅಲ್ಲ, ಬಾಯಿ ಮುಚ್ಕೊಂಡಿದ್ದು.
ಎಷ್ಟನೇ ಕ್ಲಾಸ್ ನೀನು?
ಮಂದಿ ಹೊಡ್ರಿ ಇವತ್ತ ಅದಕ್ಕೆ ಹೇಳಕತ್ತೀನಿ ನೀನು. ಮಂದಿ ಇವತ್ತು ಹೇಳಂಗಿಲ್ಲಪ್ಪ, ಇವತ್ತಿನ ಅಷ್ಟೇ ಹೇಳ್ಬೇಕು.
ಮತ್ ನಾನು ಈಗಿಂದ ಹೇಳಾಕತ್ತನ್ಲಿ, ನೀ ಏನ್?
ಈಗಿಂದಲ್ಲ ಮತ್ತ್ ದನ ಹೇಳಕತ್ತಿಲ್ಲಪ್ಪ.
ಅದ ದನದ ಮೇಯಿಸ್ಬೇಕಪ್ಪ.
ಆಕ್ಯಾಕ್ ಮಸ್ತ?
ಮೇಯ್ಸ್ಬೇಕಂದ್ರ ನೀ ತನ ಅಲ್ಪ, ನನ್ ದನ ಎದಕ್ಕ?
ಮತ್ ನಿನಗ ಅವ.
ನನ್ಗದು ನಮ್ಮ ಮನಿ ಮುಂದ್ ಕಟ್ ಬಾ ನೋಡಕ್. ಹಂಗಾರ ನಮ್ಮ ಮನಿ ಮುಂದ್
ಅಲ್ಲವಾ, ಇವ್ ಬಾಳ ಕಿರಿಕಿರಿ ಐತಿ ನಂಗೆ.
ಕಿರಿಕಿರಲ್ಲ, ನಮ್ಮನ್ನ ತಂಡಿ ಬರುವಂಗ ತಪ್ಪ ಮಾಡಿ ಹೊಕ್ಕನಿವ.
ಇವ ಕುಡಿತಾನ?
ಕುಡಿದ್ರು ಕುಡಿಬೋದಾದ್ರ ಮಾದೇವನ್ ರೊಕ್ಕ ತಗೊಂಡ್ ಕುಡಿದು ಬರ್ತಾನಿವ.
ಪಾಪ ಮಾದೇವ್ ಮೇಲೆ ದುಡಿಬೇಕ.
ಆಕಿ ವಾಯ್ ಮಾಡಿ ಹುಟ್ಟಿರ್ತಾನ ರೊಕ್ಕ ಅಂತ ಆಕಿ ಬಂದ್ ಹುಡುಕಾಡ್ತಾನೆ, ಇವ ಅಲ್ಲಿ ಹುಡುಕಾನ.
ನೋಡ್, ನಮ್ಮ ಅವ್ರ ಶಾನ್ಯಾಕದ ಎಲ್ಲಾ ಗೊತ್ತೈತಿ ನಿನ್ ಬಗ್ಗೆ. ಈ ಮನೆ ಹೆಸರು ಮೇಲೆ ಆಕಿ ಹೆಸರು ಬರ್ತೈತೆ.
ನಾನ ಒಂದ್ ದಿವ್ಸ ಕಣ್ಣಾರ ಕಂಡ್ ನಿಂತ್ ನೋಡೇನ, ಅವನ ಇಲ್ಲೇ ಸೇರ ಕುಡಾಕ್ ಕಿತ್ಕೊಂಡ್ ಹೋಗ್ಯಾನ.
ರೊಕ್ಕ.
ಇಲ್ಲಿ ಪಾಲ್ಸಲ್ಲ.
ಹೋಗ್ಬೇಡ, ಮತ್ ನಾಳೆಗೆ ನೋಡಿ ನಿನ್ನ ನಾನ್ ತೇಳೇನಿ ಅಂದ್ರು ಹೋಗ್ಯಾನ.
ಏನ್ ಮಾಡ್ತಿಪ್ಪ? ಅಜ್ಜ ಜೀವನ ನಿನ್ ಮೇಲೆ.
ಅಜ್ಜ ಜೀವ ಅದಾನ.
ಎಟ್ಟ ಏನ್ ಚಂದ ಇದ್ರ ಸಾಕು ನಮ್ಗೆ.
ಅದೇನ್ರ ಈ ಸೀರೆ ಹೋಗಂದ್ರ ಬರೀನ ಕೊಡ್ತೀವಿ ಅಡ್ಡತ್ತಿದ್ದ.
ಆ ಹಿಂಗ್ ಕೊಡ್ಬೇಕ. ಇವನೇನಿಲ್ಲ, ಇವು ಅವ್ರ ಕಿಟ್ಟಾರ್ ಹೆಂಗ್ ಮಾಡ್ತಾರ? ಕಿಟ್ಟಾರ್ ಚಲೋ ಅದಾರನ?
ಕಿಟ್ಟಾರಲ್ಲ, ಕೃಷ್ಣ ಮಾಮ ಕಿಂತ್ರ ಕಿರು ಮಾವ ಬಾಳ ಸಣ್ಣ ಅದಾನ.
ಹಾ.
ಕೃಷ್ಣ ಮಾಮ ಇವ್ರನ್ನ ಒದಗ್ ಹೋಗ್ಕಣವ.
ಅಲ್ಲ, ಇವ್ ಏನಂತ ನಿನ್ಗೆ ಯಾರಿಲ್ಲ, ನಾವ್ ಇಲ್ದಾಗ ನಮ್ ದೊಡ್ಡಪ್ಪ ಗೆತ್ತ ಅಂತ ಹೇಳಿ.
ನಾನ ಇಲ್ದಾಗ ಯಾವತ್ತು ಒಮ್ಮೆ ಮಾದೇವಮ್ಮ ರೊಕ್ಕ ಇಟ್ಟು ಹೋಗ್ಯಾಳ. ಅವನ್ನೆಲ್ಲ 200 ತಕೊಂಡ್ 300 ತಕೊಂಡ್ ಹೋಗ್ಯಾನ. ಈ ದನ ಒದ್ರಾಕತ್ತಾವ. ನಮ್ಮ ಅಜ್ಜನ ಇವನ್ನ ಮೇವ ಹಾಕ್ ಹೋಗ್ಯಾನ.
ಹ್ಮ್.
ಅದ ಇಲ್ಲಿ ಕಟ್ ಹೋಗಿದ್ರ ಹಂಗ ಹೋಗ್ಯಾನ ನೋಡ್ ಮನಿ ಬಿಟ್ಕೊಂತ. ಅದು ಬ್ಯಾಕ್ ಇಲ್ಲ ಕುಂತೈತಿ. ಮಾದೇವ ಬಂದ ಇಲ್ಲಿ ಕಡ ಹಾಕಿ ಬಂದ.
ಮತ್ ಬಾಳೆ
ಆಡ್ ಬಿಟ್ಟು ಹೋಗ್ಯಾನ, ಮತ್ತ ಎಮ್ಮಿಗೊಡ್ ಬಿಟ್ಟು ಹೋಗ್ಯಾನ, ಆಡ್ ಬಿಟ್ಟು ಹೋಗ್ಯಾನ.
ಹಿಂಗ್ ಮಾಡ್ರಿ ಬಾಳೆ ಅಂತಾರ.
ಮೇಯಿಸ್ಬೇಕಾಗಿತ್ತು.
ಎಬ್ಸ್ಬೇಕ.
ಅಲ್ಲ, ಮೇಯಿಸ್ಬೇಕಾಗಿತ್ತು.
ಏನ್ ಸೀರೆ ಕುಡ್ದಿವೋ ಏನಂತ ಇವ್ಯಾಗ ಗೊತ್ತ?
ಮೇಯಿಸ್ಬೇಕಾಗಿತ್ತು.
ಆದ್ರೂ ಎಬ್ಸ್ಬೇಕಿಲ್ಲ.
ಏನು?
ನಾ ಎಬ್ಸದ್ ನನ್ಗ್ ಗೊತ್ತಾಗತ್ತ ನಾನ.
ಹಂಗಲ್ಲಪ್ಪ, ಎಮ್ಮಿ ಕಟ್ಟಿ ಹೋಗಿದ್ನ.
ಹಂಗೂ ಅಲ್ಲ ಹಿಂಗೂ ಅಲ್ಲ, ಬಾಯಿ ಮುಚ್ಕೊಂಡಿದ್ದು.
ಎಷ್ಟನೇ ಕ್ಲಾಸ್ ನೀನು?
ಮನೆ ಹೊಡ್ರಿ, ಇವತ್ತು ಅದಕ್ಕೆ ಹೇಳಕತ್ತೀನಿ ನೀನು. ಮತ್ತೆ ಇವತ್ತು ಹೇಳಂಗಿಲ್ಲಪ್ಪ, ಇವತ್ತಿನ ಅಷ್ಟೇ ಹೇಳ್ಬೇಕು.
ಮತ್ ನಾನು ಈಗಿಂದ ಹೇಳಾಕತ್ತೇನ್, ನೀ ಏನ್?
ಈಗಿಂದಲ್ಲ ದನ ಹೇಳಕತ್ತಿಲ್ಲಪ್ಪ.
ಅದ ದನದ ಮೇಯಿಸ್ಬೇಕಪ್ಪ.
ಆಕ್ಯಾಕ್ ಮಸ್ತ?
ಮೇಯ್ಸ್ಬೇಕಂದ್ರ ನೀ ತನ ಅಲ್ಪ, ನನ್ ದನ ಎದಕ್ಕ?
ಮತ್ ನಿನಗ ಅವ.
ನನ್ಗದು ನಮ್ಮ ಮನಿ ಮುಂದ್ ಕಟ್ ಬಾ ನೋಡ ಬಿಡು. ಹಂಗಾರ ನಮ್ಮ ಮನಿ ಮುಂದ್.